ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರನ್ನ ಕೈಗೊಂಡ ಬೆಳಗಾವಿಯ ಹೆಮ್ಮೆಯ ಸೊಸೆ Colonel Sophia Khuraishi ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದ ಮಧ್ಯಪ್ರದೇಶದ ಬಿಜೆಪಿ ಸಚಿವ Kunwar Vijay Shah ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಇಂದು ಬೆಳಗಾವಿ ಅಲ್ಪಸಂಖ್ಯಾತ ಕಾಂಗ್ರೆಸ್ನ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಭಾರತೀಯರನ್ನ ಗುಂಡಿಕ್ಕಿ ಕೊಂದ ಉಗ್ರವಾದಿಗಳನ್ನ ಪೋಷಿಸ್ತಾ ಇರುವ ಪಾಕಿಸ್ತಾನದ ವಿರುದ್ಧ ದಂಡೆತ್ತಿ ಹೋಗಿ ನಮ್ಮ ಭಾರತೀಯ ಸೇನೆಯು ತಕ್ಕ ಪಾಠ ಕಲಿಸಿದೆ. ಆಪರೇಷನ್ ಸಿಂಧೂರಿನ ರೂವಾರಿಯಾಗಿದ್ದ Colonel Sophia Khuraishi ವಿರುದ್ಧ ಮಧ್ಯಪ್ರದೇಶದ ಬಿಜೆಪಿ ಸಚಿವ Kunwar Vijay ಶಹಾ ಅವರು ನೀಡಿದ ಹೇಳಿಕೆಯನ್ನ ಖಂಡಿಸ್ತೇವೆ. ಮಧ್ಯಪ್ರದೇಶದ ಬಿಜೆಪಿ ಸರ್ಕಾರವು ಅವಹೇಳನಕಾರಿ ಹೇಳಿಕೆ ನೀಡಿದ ಬಿಜೆಪಿ ಸಚಿವನ ವಿರುದ್ಧ ಕ್ರಮ ಕೈಗೊಂಡು ಮಂತ್ರಿಮಂಡಲದಿಂದ ತೆಗೆದು ಹಾಕಬೇಕು ಮತ್ತು ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು. ಅಲ್ಲದೆ ಸಂತಿ ಬಸ್ತವಾಡದಲ್ಲಿ ಧರ್ಮ ಗ್ರಂಥವನ್ನ ಸುಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶೀಘ್ರದಲ್ಲೇ ನ್ಯಾಯ ನೀಡಬೇಕೆಂದು ಅಲ್ಪಸಂಖ್ಯಾತ ಕಾಂಗ್ರೆಸ್ ನಗರಾಧ್ಯಕ್ಷ Abdul Ghaffar Gheewale ಆಗ್ರಹಿಸಿದರು.
सोफिया कुरैशी जो हमारे कन्नूर से, उनके गोकाक कन्नूर से जो है एक बागेवाड़ी फैमिली की जो है बहू है। और मध्य प्रदेश के मिनिस्टर ने क्या कहा, आपको मालूम होना चाहिए कि जिस तरीके से आतंकवादियों ने मारा है हमारे नागरिकों को, उसी आतंकवादियों की बहन ने जाकर जो है पाकिस्तान के आतंकवादियों को मारा है। ये हम सबसे पहले इसके अल्फाज को जो है कंडम करते हैं और ये जो मिनिस्टर ने जिस अल्फाज से कहा है।
ಇನ್ನು ಈ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷ ಮನ್ಸೂರ್ ಅಲಿ ಅತ್ತಾರ್, ಸಲೀಂ ಖತೀಬ್, ಮೈನುದ್ದೀನ್ ಖಾನ್ ದಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಂಕಲ್ಪ ಶಿಂದೆ, KMM Kannada news, Belagavi.